ಸನ್ಮಾನ್ಯ ಶ್ರೀ ಬಿ ಎಸ್ ಪರಮಶಿವಯ್ಯ ಅವರು ಬೆಂಗಳೂರು ನಗರದಲ್ಲಿ ಸಮಾಜಕ್ಕಾಗಿ ಅನೇಕ ರೀತಿಯ ಸಂಸ್ಥೆ, ಸಂಘ ಸಂಸ್ಥೆಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಸಮಾಜಕ್ಕೆ ಅವರು ರೂಪಿಸಿ ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರು ನಗರದಲ್ಲಿ ಅವರು ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ. ಅವರ ಈ ಅರ್ಪಣೆಯ ಲೋಕಾನುಭವ ಬಹಳ ದೊಡ್ಡದು. ಸುಮಾರು ಅವರು ತಮ್ಮ ಐವತ್ತೈದು ಅರವತ್ತು ವರ್ಷದ ಲೋಕಾನುಭವವನ್ನು ಬಹುಶಃ ಅವರು ತಮ್ಮ ಇಪ್ಪತ್ತು ಇಪ್ಪತ್ತೈದನೇ ಯಂಗೇಜಿಂದನೇ ಆರಂಭಿಸಿದರು ಅಂತ ಅನಿಸುತ್ತೆ. ಉದ್ಯೋಗವನ್ನು ಬಿಟ್ಟು, ಸರ್ಕಾರಿ ಉದ್ಯೋಗವನ್ನು ಬಿಟ್ಟು ಅವರು ಸ್ವತಃ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಕೊಂಡು ಸಮಾಜಕ್ಕೆ ತಮ್ಮ ಅರ್ಪಣೆಯನ್ನು ಮಾಡಿಕೊಂಡಿದ್ದಾರೆ. ಈಗ ಅವರ ನೇರ ಸಂದರ್ಶನದ ಭಾಗವನ್ನು ತಾವು I Vijaya T V twelve ಇದಕ್ಕಾಗಿ ನಿಮ್ಮನ್ನು ಸಂದರ್ಶನ ಮಾಡಲಾಗ್ತಾ ಇದೆ. ನಿಮ್ಮ ಏನು ಈ ಸಮಾಜಕ್ಕೆ ತಾವು ತಮ್ಮನ್ನು ನಾವು ತಾವು ಅರ್ಪಣೆ ಮಾಡಿಕೊಂಡ್ರಲ್ಲ, ಈ ಮೊದಲು ಈ ಪ್ರೇರಣೆ, ಈ ಭಾವನೆ ನಿಮಗೆ ಬಂದದ್ದು ಹೇಗೆ?
ನಾನು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸಿದ್ಧಗಂಗಾ ಮಠ ಅವರ ಅತ್ಯಂತ ಸಮೀಪದ ಶಿಷ್ಯನು ಶಿಷ್ಯರಲ್ಲೂ ಒಬ್ಬ. ಅವರ ಚಟುವಟಿಕೆ ಪ್ರತಿಯೊಂದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೆ. ಅವರ ಕಮ್ಮಟದಲ್ಲೇ ನಾನು ಕೂಡ ತಯಾರಾದಂಥವನು. ಅಂಥ ಒಂದು ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪ ನನ್ನಲ್ಲಿ ತಾನಾಗೆ ಹುಟ್ಟಿತ್ತು. ನಾನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಂಥ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದೆ. ಏನು ಅನುಭವಿಸು, ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಗುಮಾಸ್ತನಾಗಿ ಸೇರಿದೆ. ಅಲ್ಲಿ ಮೂರು ವರ್ಷ ಕೆಲಸ ಮಾಡಿದ ನಂತರ ಕೆ ಎಸ್ ದಂಡೇಂದ್ರ ಅಂತ ಜೈನ ಸಾಹಿತ್ಯ ವಿಶಾರದ ಅವರು ನಿರ್ದೇಶಕರಾಗಿದ್ದರು. ಆಗ ಅವ್ರಿಗೆ ಮೂರು ಬಾರಿ ಎಕ್ಸ್ಟೆನ್ಷನ್ ಕೊಟ್ಟರು. ಅದೇ ಹುದ್ದೆಯಲ್ಲಿ ಮುಂದುವರಿಯೋ ಹಾಗೆ ಸರ್ಕಾರ ಅವ್ರಿಗೆ ಅನುಮತಿಯನ್ನು ಕೊಟ್ಟರು. ತದನಂತರ ಅವರು ನಿವೃತ್ತರಾದ ನಂತರ ನಾನು ಆಕಾಶವಾಣಿಗೆ ಹೋದೆ. ಅಲ್ಲಿ ಐದು ವರ್ಷ ಸೇವೆ ಮಾಡಿದೆ. ಅದಾದ ನಂತರ ನಾನು ಏನಾದರೂ ಒಂದು ಸಮಾಜಕ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ನನ್ನಲ್ಲಿ ಹುಟ್ಟಿದ್ರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವೀರಶೈವ ಸಹಕಾರ ಸಂಘ, ವೀರಶೈವ ಸಹಕಾರ ಬ್ಯಾಂಕು, ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಚುನಾವಣೆಗೆ ಸ್ಪರ್ಧಿಸಿ ಒಮ್ಮೆ ಸೋತಿದ್ದುಂಟು. ನಂತರ ಎರಡನೇ ಬಾರಿಗೆ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಮೂರೂ ಸಂಸ್ಥೆಗಳಲ್ಲಿ ಜಯಶೀಲರನಾಗಿ ನಾನು ಆ ಸಂಸ್ಥೆಯ ಆಡಳಿತಕ್ಕೆ ಒಳಪಟ್ಟೆ.
ಈ ಸಂದರ್ಭದಲ್ಲಿ ನಾವು ಏನು ಸುಮಾರು ಎಂಟು ವರ್ಷಗಳ ಕಾಲ ಸರ್ಕಾರಿ ನೌಕರಿ, ರಾಜ್ಯ ಮತ್ತು ಕೇಂದ್ರದ ಸರ್ಕಾರಿ ನೌಕರಿಯನ್ನು ನಡೆಸಿದ್ರಿ.
ಹ್ಞೂ
ಆ ನೌಕರಿಯ ಬಗ್ಗೆ ನಿಮಗೆ ಅತೃಪ್ತಿ ಉಂಟಾದದ್ದು ಯಾಕೆ? ಎಲ್ಲರೂ ಪರ್ಮನೆಂಟ್ ತಿಂಗಳ ತಿಂಗಳ ಸಂಬಳ ಬರ್ತದೆ, ಅದಿದ್ದರೆ ಸಾಕು ಅಂತಾರೆ. ನಿಮ್ಗೆ ಅಂಥ ಉದ್ಯೋಗ ಇದ್ದರೂ ಕೂಡ ಅದನ್ನು ತೊರೆದು ಸಮಾಜಕ್ಕೆ ತಾವು ಅರ್ಪಣೆ ಮಾಡ್ಕೊಳ್ತಕ್ಕಂಥ ಪ್ರೇರಣೆ ಮತ್ತು ಆ ಸಂದರ್ಭದ ಸನ್ನಿವೇಶ ತಿಳಿಸ್ತೀರಾ?
ಸರ್ಕಾರದಲ್ಲಿ ಮುಂದುವರಬೇಕು ಅಂತಕ್ಕಂಥ ಮನಸ್ಸು ಬರಲಿಲ್ಲ ನನಗೆ. ಆವಾಗ ಬರೀ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಬರ್ತಿತ್ತು ಸತ್ಯ. ನಾನೇನು ಮಾಡಿದೆ, ಏನಾರೋ ಒಂದು ಸ್ವಂತ ಉದ್ದಿಮೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಕಾಮರ್ಸ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡಿದೆ. Kannada, English, typing, short hand ಶಾಲೆಯನ್ನು ಪ್ರಾರಂಭ ಮಾಡಿದೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ. ಅಲ್ಲಿದ್ದ ಶುರು ಮಾಡಿ ಭಾಳ ವರ್ಷಗಳ ಕಾಲ ಅದನ್ನು ಕಾಟನ್ ಪೇಟೆಯಲ್ಲಿ ನಡೆಸ್ತಾ ಬಂದೆ.
ಆ ದೃಷ್ಟಿಯಿಂದ ನನಗೆ ಎರಡು ಮೂರು ನೋಟಿಸ್ ಕೊಟ್ಟರು ಡಿಪಾರ್ಟ್ಮೆಂಟ್ನವರು, ಸ್ವಂತ ಉದ್ಯಮ ಏನೋ ಮಾಡ್ತಾ ಇದ್ದೀಯ ಹಾಗೆ ಹೀಗೆ ಅಂತ ಹೇಳಿ ಎಕ್ಸ್ಪ್ಲನೇಷನ್ ಕೇಳಿ ನೋಟಿಸ್ ಕೊಟ್ಟರು. ಈ ಹುದ್ದೆನೇ ಬೇಡ ಅಂತ ಹೇಳಿ ನಾನು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದೆ. ಬಂದು ಆ ಉದ್ಯಮದಲ್ಲಿ ನಾನು ಮುಂದುವರೆದೆ. ತುಂಬ ಚೆನ್ನಾಗಿ ನಡೀತಾಯಿತ್ತು. ಸುಮಾರು ಅರವತ್ತು ಟೈಪ್ ರೈಟರ್ಸ್ ಇದ್ದ, ಒಂದು ಸಾವಿರ ವಿದ್ಯಾರ್ಥಿಗಳು ಇದು. ಅಲ್ಲಿಂದ ನನ್ನ ಜೀವನ ಸಾಗ್ತಾ ಬಂತು. ಹಾಗೆ ನಾನು ಈ ಸಾಮಾಜಿಕ ಕ್ಷೇತ್ರಕ್ಕೆ, ಸಹಕಾರ ಕ್ಷೇತ್ರಕ್ಕೆ ಎಂಟ್ರಿ ಆದೆ. ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಆಗ್ಬೋದು, ಸಹಕಾರ ಸಂಘ ಆಗ್ಬೋದು. ಸಹಕಾರ ಸಂಘ ಅಂದರೆ ಅದು ಹೋಲ್ಸೇಲ್ ಸ್ಟೋರ್. ಅವಾಗ ಸುಮಾರು ಎಂಬತ್ತು ಪಿ ಡಿ ಎಸ್ ಇದ್ದು, ಮೂರು ಹೋಲ್ಸೇಲ್ ಸ್ಟೋರ್ಗಳಿದ್ದು, ಆಮೇಲೆ ವೀರಶೈವ ಸಹಕಾರ ಬ್ಯಾಂಕು ಕೂಡ ಎಂಟ್ರಾದೆ. ವೀರಶೈವ ಸಹಕಾರ ಬ್ಯಾಂಕಿಗೆ ಎಂಟ್ರಾಗಿ ಅಲ್ಲಿ ನಿರ್ದೇಶಕನಾಗಿ, ಎಕ್ಸಿಕ್ಯೂಟಿವ್ ಡೈರೆಕ್ಟರಾಗಿ ಕಾರ್ಯವನ್ನು ನಡೆಸ್ತಾ ಬಂದೆ. ತದನಂತರ ಹಂತ ಹಂತವಾಗಿ ಅಲ್ಲಿ ಅಧ್ಯಕ್ಷನಾಗಿ ಇವತ್ತು ಕೂಡ ನಾನು ಆ ಸಂಸ್ಥೆಯ ಒಬ್ಬ ಅಧ್ಯಕ್ಷನಾಗಿ ಮುಂದುವರೆದಿದ್ದೀನಿ. ಹಾಗೆ ವೀರಶೈವ ಸಹಕಾರ ಸಂಘದಲ್ಲೂ ಕೂಡ ನಾನು ಇನ್ನೂ ಕೂಡ ನಿರ್ದೇಶಕನಾಗಿದ್ದೀನಿ. ಅಲ್ಲಿ ಸುಮಾರು ಐದು ವರ್ಷಕ್ಕೆ ಮೇಲ್ಪಟ್ಟು ಅಧ್ಯಕ್ಷನಾಗಿ ಸೇವೆ ಮಾಡಿರ್ತಕ್ಕಂಥ ಅನುಭವ ಇದೆ. ಹಾಗೆ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯಲ್ಲಿ ನಿರ್ದೇಶಕನಾಗಿ, ಜಂಟಿ ಕಾರ್ಯದರ್ಶಿಯಾಗಿ, ಕಾರ್ಯದರ್ಶಿಯಾಗಿ, ತದನಂತರ ನಾನು ಅಧ್ಯಕ್ಷನಾಗಿ ಸುಮಾರು ಇಲ್ಲಿಗೆ ಮೂವತ್ತೈದು ವರ್ಷಗಳು ಸಂದಿವೆ. ನನ್ನ ಒಂದು ಆಡಳಿತ ಅವಧಿಯಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಅನೇಕ ಸಂಸ್ಥೆಗಳು ಭವ್ಯ ಭವನಗಳಲ್ಲಿ ನಿರ್ಮಾಣ ಆಗಿವೆ. ಮೊದಲಿಗೆ ಗಾಂಧಿನಗರದಲ್ಲಿ
ಈ ಸಂದರ್ಭದಲ್ಲಿ ತಾವು ಕಾಮರ್ಸ್ ಇನ್ಸ್ಟಿಟ್ಯೂಟ್ ಆರಂಭಿಸಿದ್ರಿ. ಸಾವಿರಾರು ಮಕ್ಕಳಿಗೆ ನೀವು ಅಂದ್ರೇನು ಅವ್ರ ಮುಂದೆ ಪಿ ಎ ಆಗ್ಬೋದು, ಪಿ ಎಸ್ ಆಗ್ಬೋದು, ಸ್ಟೆನೋ ಆಗ್ಬೋದು, ಮತ್ತು ಟೈಪಿಸ್ಟ್ ಆಗ್ಬೋದು ಅಂತ ಸಾವಿರಾರು ಉದ್ಯೋಗಿಗಳನ್ನು ನೀವು ನಿರ್ಮಾಣ ಮಾಡಿದ್ರಿ. ಇವತ್ತು ಅನೇಕರಿಗೆ ಉದ್ಯೋಗ ಕೊಡೋಕ್ಕಾಗ್ತಾ ಇಲ್ಲ. ಆದರೆ ನೀವು ಪ್ರಾಯೋಗಿಕವಾಗಿ ಇಲ್ಲಿ ನೀವು ಟೈಪಿಂಗು, ಸ್ಟೆನೋ ಇತ್ಯಾದಿ ಇವೆಲ್ಲ ಮಾಡಿಕೊಂಡ್ರೆ ಮತ್ತು ಇಂಪಾರ್ಟೆಂಟು ಪಿ ಎ ಆಗ್ಬೋದು, ಮಿನಿಸ್ಟ್ರಿಗೆ, ಅಧಿಕಾರಿ I A ಎಸ್ಗೆ ಪಿ ಎ ಆಗ್ಬೋದು, ಪಿ ಎಸ್ ಆಗ್ಬೋದು ಅಂತ ಅನೇಕ ಉದ್ಯೋಗಿಗಳನ್ನು ನೀವು ರೂಪಿಸಿದ್ರಿ. ಇದು ಕೂಡ ನಿಮ್ಮ ಒಂದು ದೊಡ್ಡ ಸಮಾಜಕ್ಕೆ ಅಂದ್ರೇನು, ನಿರುದ್ಯೋಗ ಈ ಡಿಗ್ರಿ ಆದವರಿಗೆ ಕೆಲಸ ಸಿಗಲ್ಲ. ಆದರೆ ಈ ಸ್ಟೆನೋ ವರ್ಕ್ ಮಾಡಿಕೊಂಡ್ರೆ, ಟೈಪಿಂಗ್ ಮಾಡಿಕೊಂಡ್ರೆ ಡಿಗ್ರಿ ಜೊತೆಗೆ ಅದು ಇದ್ದರೂ ಅವರು ಡೈರೆಕ್ಟ್ ಮಿನಿಸ್ಟ್ರಿಗೆ, I A S ಅಧಿಕಾರಿಗಳಿಗೆ, ಕೆ ಎಸ್ ಅಧಿಕಾರಿಗಳಿಗೆ ಅವ್ರು ಪಿ ಎ ಆಗಿಬಿಡ್ಬೋದು ಅಂತ ಅನೇಕರನ್ನು ನೀವು ನಿರ್ಮಾಣ ಮಾಡಿದಿರಿ. ಇದು ಕೂಡ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ನು. ಈ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ನಮ್ಮಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಸಮಾಜ ಕಲ್ಯಾಣ ಇಲಾಖೆಗೆ ಸುಮಾರು ಐವತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳನ್ನು ಟ್ರೈನಿಂಗ್ಗೆ ಕಳಿಸ್ಕೊಡೋರು. ಅವ್ರಿಗೆ ಸಾಕಷ್ಟು ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ಎರಡು ಗಂಟೆವರೆಗೂ ಹೊರಗಡೆ ಬಿಡ್ತಾ ಇರಲಿಲ್ಲ ನಾನು. ಅಲ್ಲೇ ಶಾರ್ಟ್ ಹ್ಯಾಂಡ್ ಬರೀಬೇಕು, ಅಲ್ಲೇ ಟೈಪಿಂಗ್ ಕಲಿಬೇಕು, ಅಷ್ಟು ಸ್ಟ್ರಿಕ್ಟಾಗಿ ಇಟ್ಟು ಅವರನ್ನು ತಯಾರು ಮಾಡಿದೆ. ಅವರೆಲ್ಲರೂ ಕೂಡ ಕಾರ್ಪೊರೇಷನ್ ಕೌನ್ಸಿಲ್ ಸೆಕ್ರೆಟ್ರಿಗಳಾಗಿ, ಅಲ್ಲಿ ಸ್ಟೆನೋಗ್ರಾಫರಾಗಿ ಅನುಭವ ಪಡೆದಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ. ಜೊತೆಗೆ ವಿಧಾನಸಭೆಯ ಕೌನ್ಸಿಲ್ಸ್ ಇದೆಯಲ್ಲ, ಕೌನ್ಸಿಲು ವಿಧಾನಸಭೆಯ ಅಲ್ಲಿ ರಿಪೋರ್ಟರ್ಸ್ ಬೇಕಲ್ಲ, ಆ ರಿಪೋರ್ಟರ್ಸ್ ಕೂಡ ಎಲ್ಲ ನನ್ನ ಶಿಷ್ಯ ಬಳಗವೇ ಭಾಳಷ್ಟು ಜನ ತುಂಬಿದ್ದರು. ಹಾಗೆ ಕಾರ್ಪೊರೇಷನ್ನಲ್ಲೂ ಕೂಡ ಹೀಗೆ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಇಂಟೆಲಿಜೆನ್ಸು ಸೆಕ್ಷನ್ ಇರುತ್ತಲ್ಲ, ಅಲ್ಲೂ ಕೂಡ ನನ್ನ ಶಿಷ್ಯರು ಸಾಕಷ್ಟು ಮಂದಿ ಅಲ್ಲಿ ಕೆಲಸಕ್ಕೆ ಸೇರಿ ಅವರು ಈಗ ಸಾಕಷ್ಟು ಜನ ನಿವೃತ್ತರಾಗಿ ಅವರ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ಶಿವರಾಮ್ ಅಂತ ಹೇಳಿ S C I A S ಕೂಡ ಪಾಸ್ ಮಾಡ್ದ ಅವನು. ನಮ್ಮಲ್ಲಿ ತಯಾರು ನಮ್ಮ ನಮ್ಮ ಶಾಲೆಯಲ್ಲಿ ಥ್ರೂಔಟ್ ಅವನು ರ್ಯಾಂಕ್ನಲ್ಲಿ ಪಾಸ್ ಮಾಡ್ತಾ ಇದ್ದವನು ಎಲ್ಲ ಪರೀಕ್ಷೆಗಳನ್ನ. ಅವನು I A S ಕೂಡ ಕೂಡ ಪಾಸ್ ಮಾಡಿ ಕೆಲವು ಚಲನಚಿತ್ರಗಳು ಕೂಡ ಪಾತ್ರ ಮಾಡಿ ಇತ್ತೀಚೆಗೆ ಇತ್ತೀಚೆಗೆ ಅವನು ನಿಧನ ಕೂಡ ಹೊಂದಿದ್ದಾನೆ. ಇದು ನಾನು ಈ ಸಮಾಜಕ್ಕೆ ನೀಡಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿದ್ದೀನಿ. ಅನೇಕರು
ಅಂದರೆ ಇಲ್ಲಿ ಬಿ ಎಸ್ ಪರಮಶಿವಯ್ಯನವರು ಅಂದರೆ ಕೇವಲ ಅವರು ವೀರಶೈವ ಲಿಂಗಾಯತ ಸಮಾಜಕ್ಕೆ ಮಾಡಲಿಲ್ಲ, ಈ ಕಾಮರ್ಸ್ ಇನ್ಸ್ಟಿಟ್ಯೂಟ್ ಮೂಲಕ ಯಾವುದೇ ನಿರುದ್ಯೋಗಿಗಳಿರ್ಬೋದು, ಟೈಪಿಂಗು, ಸ್ಟೆನೋ ಇತ್ಯಾದಿ ಆಗಬೇಕು ಅಂತಕ್ಕಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನೇಕ ವರ್ಷಗಳ ಕಾಲ ನೀವು ನಿಮ್ಮಲ್ಲಿ ಆ ಕಾಮರ್ಸ್ ಇನ್ಸ್ಟಿಟ್ಯೂಟ್ ಮೂಲಕ ಅವರಿಗೆ ಉದ್ಯೋಗ ತಗೊಳ್ಳೋ ಹಾಗೆ ತಾವು ಮಾಡಿದ್ದೀರ.
ಹೌದು,
ಇದು ಕೂಡ ಒಂದು, ಯಾಕೆಂದರೆ ಉದ್ಯೋಗ ಕೊಡೋದಿದೆಯಲ್ಲ, ಸರ್ಕಾರ ಉದ್ಯೋಗ ಕೊಡಲ್ಲ, ಇವತ್ತು ಕೊಡ್ದಾಗ ಕೊಡೋದೇ ಏನು ಬೇಕಾದ್ರೂ ಕೇಳಿ, ಇದು ಉದ್ಯೋಗ ಕೇಳಬೇಡಿ ಅಂತಾರೆ. ಆದರೆ ನೀವು ಎಫಿಷಿಯನ್ಸಿ, ಆ ಎಫಿಷಿಯನ್ಸಿಯನ್ನು ಯುವಕ ಯುವತಿಯರಿಗೆ ನಿಮ್ಮಲ್ಲಿ ಅನೇಕರಿಗೆ ಕೊಟ್ಟಿದ್ದೀರಿ. ಇದು ಸಮಾಜಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್. ಆದ್ದರಿಂದ ನಾನು ಈ ಬಗ್ಗೆ ನಿಮ್ಮ ಜೊತೆ ಸ್ವಲ್ಪ ಕೇಳಿದೆ.
ನಮ್ಮ ಶಾಲೆಯಲ್ಲಿ ತಯಾರಾದಂಥವನು ಕನ್ನಡ ಕಲ್ಚರಲ್ ಡಿಪಾರ್ಟ್ಮೆಂಟಲ್ಲಿ ಜಾಯಿಂಟ್ ಡೈರೆಕ್ಟರಾಗಿ ರಿಟೈರ್ ಆದ. ಎಸ್ ಸಿ ಬಂದು.
ಆ ನಂತರ ತಾವು ಶಾಲೆಗಳನ್ನು ಕೂಡ ಆರಂಭ ಮಾಡಿದ್ರಿ.
ಹೌದು,
ಆ ಈ ಶಾಲೆಗಳಲ್ಲಿ ಕೂಡ ಅನೇಕರಿಗೆ ಈಗ ಅಧ್ಯಾಪಕರಾಗಿ, ಕ್ಲರ್ಕ್ಗಳಾಗಿ, ಮುಖ್ಯೋಪಾಧ್ಯಾಯರಾಗಿ ಹೀಗೆ ಬೇರೆ ಬೇರೆ ಹುದ್ದೆಗಳನ್ನು ಕೂಡ ತಾವು ಅವರಿಗೆ ಕೊಟ್ಟಿದ್ದೀರಿ.
ನಿಜ.
ಮತ್ತು ಅನೇಕ ವಿದ್ಯಾರ್ಥಿಗಳು ನಿಮ್ಮಲ್ಲಿ ಬಿ ಎಡ್ ಇರ್ಬೋದು, ಟಿ ಸಿ ಎಚ್ ಇರ್ಬೋದು, ಡಿಗ್ರಿ ಇರ್ಬೋದು, ಇಂಥವು ಅದೇ ಕಲೀಲಿಕ್ಕೆ ಬಂದಂಥವ್ರಿಗೆ ನೀವು ಕೊಟ್ಟಂಥ ಶಿಕ್ಷಣ ಏನಿದೆಯಲ್ಲ ನಿಮ್ಮ ಸಂಸ್ಥೆ ಮೂಲಕ, ಸಾವಿರಾರು ಯುವಕ ಯುವತಿಯರಿಗೆ ಅವರು ಉದ್ಯೋಗವನ್ನು ಮಾಡ್ಕೊಳ್ತಕ್ಕಂಥ, ಪಡ್ಕೊಳ್ತಕ್ಕಂಥ ಮತ್ತು ಸ್ವಾವಲಂಬಿ ಉದ್ಯೋಗವನ್ನು ಮಾಡ್ತಕ್ಕಂಥ ಕೆಲಸವನ್ನು ಸಮಾಜದ ಎಲ್ಲರಿಗೆ ಅಂಥ ಉದ್ಯೋಗವನ್ನು ಕೊಡಬಹುದು ಎನ್ನುವುದನ್ನು ಶಿಕ್ಷಣ ಸಂಸ್ಥೆಯನ್ನು, ಪ್ರೌಢಶಾಲೆ, ಡಿಗ್ರಿ ಇತ್ಯಾದಿ ಕಾಲೇಜುಗಳನ್ನು ಸ್ಥಾಪಿಸೋದ್ರ ಮೂಲಕ ನೀವು ಕಾಂಟ್ರಿಬ್ಯೂಷನನ್ನು ಸಮಾಜಕ್ಕೆ ಕೊಟ್ಟಿದ್ದೀರಿ. ಆ ಬಗ್ಗೆ ಒಂದು ಸ್ವಲ್ಪ ವಿವರಿಸ್ತೀರಾ?
ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅರಳೆಪೇಟೆಯಲ್ಲಿ ಒಂದು ಗರ್ಲ್ಸ್ ಹೈಸ್ಕೂಲ್ ಪ್ರಾರಂಭ ಮಾಡಿದೆ. ಭಾಳ ವರ್ಷ ಅದು ತುಂಬ ಚೆನ್ನಾಗಿ ನಡೀತು. ಸರ್ಕಾರ ಗ್ರ್ಯಾಂಟ್ಸು ಕೂಡ ಕೊಟ್ಟರು. ಯಾಕೆಂದರೆ ಅದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ, ಅದು ಲೇಬರ್ ಏರಿಯಾ, ಅದು ಎಲ್ಲ ಅಲ್ಲಿ ಬಿನ್ನಿ ಮೇಲೆಲ್ಲ ಇತ್ತಲ್ಲ ಲೇಬರ್ ಲೊಕ್ಯಾಲಿಟಿ. ಸರ್ಕಾರ ವಿಶೇಷವಾಗಿ ಅದಕ್ಕೆ ಗ್ರ್ಯಾಂಟ್ಸ್ ಕೂಡ ಕೊಟ್ಟರು. ಭಾಳ ವರ್ಷ ನಡೀತು. ಇತ್ತೀಚೆಗೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಆ ಟ್ರಾಫಿಕ್ ಜಾಸ್ತಿ ರೋಡಲ್ಲಿ, ಅದನ್ನು ಕ್ಲೋಸ್ ಮಾಡಿದೆ. ತದನಂತರ ವಿಜಯನಗರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಾನು ಇಲ್ಲಿ ಬಿ ಎಡ್ ಕಾಲೇಜ್ ಪ್ರಾರಂಭ ಮಾಡಿದೆ. ನರ್ಸರಿ, ಕನ್ನಡ, ಇಂಗ್ಲೀಷು, ಹೈಸ್ಕೂಲು ಎಲ್ಲ ಪ್ರಾರಂಭ ಮಾಡಿದೆ. ಅದು ಕೂಡ ಭಾಳ ಚೆನ್ನಾಗಿ ನಡೀತಾ ಬಂತು. ಒಂದು ಬಿ ಡಿ ಎಯಿಂದ ಒಂದು ಸಿ ಎ ಕೂಡ ಕೊಟ್ಟಿದ್ದರು, ಸಿವಿಕ್ ಕಮ್ಯುನಿಟಿ ಸೈಟ್. ಅದು two eighty five by fifty five site ಅದು ಬಿಂಗು ಒಂದು ಒಂದು ದೊಡ್ಡ ಭವನ ಕೂಡ ಅಲ್ಲಿ ಕಟ್ಸಿದ್ವಿ ಶಾಲೆಗೆ. ಇನ್ನೂ ಕೂಡ ಅದು ನಡೀತಾ ಇದೆ. ಅದಲ್ಲದೆ ನೆಲಮಂಗಲದಲ್ಲಿ ಫಸ್ಟ್ ಗೇಟ್ ಕಾಲೇಜು ಪ್ರಾರಂಭ ಮಾಡಿದ್ದೆ. ಅದು ಐದು ವರ್ಷ ಗ್ರ್ಯಾಂಟಿಗೆ ಬರೋ ಸಂದರ್ಭದಲ್ಲಿ ಅದು ಸಿದ್ಧಗಂಗಾ ಮಠಕ್ಕೆ ಬರ್ಕೊಟ್ಟೆ. ಕಾರಣ, ಅಲ್ಲೇ ಪಕ್ಕದಲ್ಲಿ ಒಂದು ಕಾಲೇಜ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವರು ಅರ್ಜಿ ಹಾಕಿದ್ರು ಶಿವಕುಮಾರ ಮಹಾಸ್ವಾಮಿಗಳು. ನಾನು ಹೇಳಿದೆ, ನೀವು ಅಲ್ಲಿ ಕಾಲೇಜ್ ಪ್ರಾರಂಭ ಮಾಡೋದಾದರೆ ನನ್ನ ಕಾಲೇಜಿಗೆ ತೊಂದರೆ ಆಗುತ್ತೆ. ನನ್ನ ಆಸೆ ಏನಿತ್ತಪ್ಪ ಅಂತಂದರೆ, ಹಳ್ಳಿ ಗ್ರಾಮಾಂತರ ಜನರು ಎಲ್ಲ ಬಸ್ ಹತ್ತಿ ಬೆಂಗಳೂರಿಗೆ ಬರ್ತಾರೆ, ಓದೋಕ್ಕೆ ಅವರಿಗೆ ಟೈಮೇ ಸಿಕ್ಕೋದಿಲ್ಲ, ಪ್ರಯಾಣಮಯ ಆಗಿಬಿಡುತ್ತೆ. ಆ ದೃಷ್ಟಿಯಿಂದ ನಾನು ಅಲ್ಲಿ ನನ್ನ ತಾಲೂಕಿನ ಸಮೀಪದಲ್ಲಿ ಕಾಲೇಜನ್ನು ಮಾಡಿದ್ದೀನಿ, ನೀವೇ ಬೇಕಾದರೆ ವಹಿಸ್ಕೊಳ್ಳಂಗಿದ್ರೆ ವಹಿಸ್ಕೊಳ್ಳಿ ಅಂತ ಹೇಳಿದೆ. ಆಗಲಿ ಅಂತ ಹೇಳಿ ಅವರು ವಹಿಸ್ಕೊಂಡ್ರು. ಅದನ್ನು ಕೂಡ ಆ ಟೈಟ್ಲು ಸರ್ವಜ್ಞನ ಹೆಸರಿಟ್ಟಿದ್ದೆ ನಾನು. ಆ ಹೆಸರನ್ನು ಬದಲಾವಣೆಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ರು. ಹೇಗೋ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ನಾನು ಅನುಮತಿಯನ್ನು ಕೂಡ ಕೊಟ್ಟೆ. ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು ದೊಡ್ಡ ಒಂದು ಆ ಜಮೀನನ್ನು ಕೊಂಡುಕೊಂಡು ಇವತ್ತು ಒಳ್ಳೆಯ ಭವನವನ್ನು ಕಟ್ಟಿದ್ದಾರೆ ಅಲ್ಲಿ ಕಾಲೇಜ್ಗೆ. ಇವತ್ತು ಸಾವಿರಾರು ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಫಸ್ಟ್ ಗ್ರೇಡ್ ಕಾಲೇಜ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಆಮೇಲೆ ನೋಡಿ, ತಮ್ಮ ಸಂಸ್ಥೆಗೆ ಸರ್ವಜ್ಞ ವಿದ್ಯಾಶಾಲೆ ಅಂತೇಳಿ ಹೆಸರಿಟ್ರಿ. ಸರ್ವಜ್ಞ ಆತ ಬರೆದಿರ್ತಕ್ಕಂಥ ತ್ರಿಪದಿ ಏನಿದೆಯಲ್ಲ, ಎಲ್ಲ ಸಮಾಜದವರು ಕೂಡ ಇವತ್ತಿಗೂ ಎಲ್ಲರ ಬಾಯಲ್ಲಿ, ಮಕ್ಕಳಲ್ಲಿ, ಹಿರಿಯರಲ್ಲಿ ನಲಿದಾಡ್ತಾ ಇರ್ತವೆ. ಅಂಥ ಒಬ್ಬ ಸರ್ವಜ್ಞ ಮಹಾತ್ಮ ಮಹಾನುಭಾವನ ಹೆಸರನ್ನು ನಿಮ್ಮ ಶಿಕ್ಷಣ ಸಂಸ್ಥೆಯು ಕೂಡ ಇಟ್ಟಿದ್ರಿ. ಅಂದ್ರೇನು, ಮಕ್ಕಳಲ್ಲಿ ಆ ಜ್ಞಾನ, ಪ್ರತಿಭೆ, ಆ ಸಮರ್ಪಣಾ ಭಾವ, ಸೇವಾ ಮನೋಭಾವ, ಸರ್ವಜ್ಞ ತನ್ನಂತ ಸಮಾಜಕ್ಕೆ ಕೊಟ್ಕೊಂಡಂಥವ ಆ ಆತ ವ್ಯಕ್ತಿಯನ್ನು ಕೂಡ ತಾವು ತಮ್ಮ ಶಿಕ್ಷಣ ಸಂಸ್ಥೆಗೆ ಹೆಸರಿಟ್ರಿ. ಆ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಹೇಳ್ತೀರಾ?
ಇಡೀ ಕರ್ನಾಟಕದಲ್ಲಿ ಸರ್ವಜ್ಞ ಹುಟ್ಟಿದಂಥ ಊರಿನಲ್ಲೇ ಅವನ ಹೆಸರನ್ನು ಇಟ್ಟಿರಲಿಲ್ಲ, ಯಾರೂ ಗಮನಿಸಿರಲಿಲ್ಲ.
ಹೌದು ಹೌದು
ನಾನೇ ಪ್ರಪ್ರಥಮ ಬಾರಿಗೆ Bengaluru ಮಹಾನಗರದಲ್ಲಿ ಸರ್ವಜ್ಞನ ಹೆಸರನ್ನು ಇಟ್ಟಿರ್ತಕ್ಕಂಥದ್ದು.
very good very good very good very good very good recognition.
B Shivamurthy ಶಾಸ್ತ್ರಿಗಳು ಒಮ್ಮೆ ನಮ್ಮ ಹೈಸ್ಕೂಲಿನ ಸಮಾರಂಭಕ್ಕೆ ಬಂದರು. ಆವಾಗ ನನ್ನನ್ನು ಹೊಗಳಿ ಮಾತಾಡಿದ್ರು, ಸರ್ವಜ್ಞನ ಹೆಸರನ್ನು ಬೆಳಕಿಗೆ ತಂದಪ್ಪ ನೀನು, ಯಾಕೆಂದರೆ ಅವನು ಹುಟ್ಟಿದಂಥ ಸ್ಥಳ ಮಾಸೂರು, ಆ ಮಾಸೂರಿನಲ್ಲೇ ಕೂಡ ಅದ್ರ ಬಗ್ಗೆ ಯಾರು ಸರ್ಕಾರ ಆಗಲಿ ಸಮಾಜ ಆಗಲಿ ಗಮನ ಹರಿಸಿಲ್ಲ, ನೀನು ಅವನ ಹೆಸರನ್ನು ಇಟ್ಟು ಹೊತ್ತು ಒಳ್ಳೆ ಕೆಲಸ ಮಾಡಿದ್ದೆ ಅಂತ ಹೇಳಿ ನನಗೆ ಹೊಗಳಿದರು.
Very good. ಹೌದು. ಇಲ್ಲ, ಹೌದು, ಇಲ್ಲ, ಹೌದು ಹೌದು. ಇಡೀ ಕರ್ನಾಟಕ ರಾಜ್ಯ ಸರ್ಕಾರ ಜನತೆ ಎಲ್ಲ ನಿರ್ಲಕ್ಷಿಸಿತ್ತು.
ಹೌದು,
ಅಂಥ ಸಂದರ್ಭದಲ್ಲಿ ನೀವು ಒಬ್ಬ ಮಹಾತ್ಮ ಅಲಕ್ಷಿತ ವ್ಯಕ್ತಿಯನ್ನು ಗುರುತಿಸಿ ಸ್ಮರಣೆ ಮಾಡಿ ಆ ವ್ಯಕ್ತಿಯ ಹೆಸರಿನಲ್ಲಿ ತಾವು ಶಿಕ್ಷಣ ಸಂಸ್ಥೆಯನ್ನು ತೆರೆದಿದ್ರು. ಇದು ಕೂಡ ನೀವು ಹೇಗೆ ಅಲಕ್ಷಿತರಾದವರನ್ನು ಕೂಡ ಗೌರವಿಸಬೇಕು ಎನ್ನುವ ನಿಮ್ಮ ಮನೋಧರ್ಮ ಏನಿದೆಯಲ್ಲ, ಹಾಗೆ ಅಲಕ್ಷಿತ ಸಮಾಜದ ಅಲಕ್ಷಿತ ನಿರುದ್ಯೋಗಿಗಳು, ಅಲಕ್ಷಿತ ಉದ್ಯೋಗಿಗಳು ಅಂಥವರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಮನೋಧರ್ಮ ನಿಮ್ಮ ಕಾಮರ್ಸ್ ಇನ್ಸ್ಟಿಟ್ಯೂಟು, ನಿಮ್ಮ ಶಿಕ್ಷಣ ಸಂಸ್ಥೆ, ನಿಮ್ಮ B Ed, T C H college, ಇಲ್ಲೆಲ್ಲ ಕೂಡ ಇದೇ ಪ್ರೇರಣೆ ಮನೋಭಾವ. ಅಂದರೆ ನಿಮ್ಮನ್ನು ನೀವು ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಳ್ತಕ್ಕಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಬಹುಶಃ ತಾರುಣ್ಯದಿಂದಲೂ ಇದೆ ಅಂತ ನಾವು ಗುರುತಿಸ್ಬೋದು. ಮುಂದುವರಿಸಿ.
ಅದಕ್ಕೆಲ್ಲ ಕಾರಣ ನನ್ನ ಅಂತರಂಗದ ಬಹಿರಂಗದ ಗುರುಗಳ ಆಶೀರ್ವಾದ, ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳೇ ಅದಕ್ಕೆ ಮೂಲ ಕಾರಣಕರ್ತರು. ನನ್ನನ್ನು ಈ ಸ್ಥಿತಿಗೆ, ಈ ಬೆಳವಣಿಗೆಗೆ ಕಾರಣೀಭೂತರಾದಂಥವರು ಅವರೇನೆ. ಯಾಕೆಂದರೆ ಅವರು ಸದಾ ನಮಗೆ ಉತ್ತಮ ಶಿಕ್ಷಣವನ್ನು ಕೊಟ್ಟಿದ್ದರು, ಉತ್ತಮ ಮಾತುಗಳನ್ನು ಹೇಳ್ತಾಯಿದ್ದರು, ಹೀಗೆ ಇರಬೇಕು, ಸಮಾಜ ಹೇಗಿರಬೇಕು. ಆಮೇಲೆ ಈ ಒಳಪಂಗಡಗಳ ಬಗ್ಗೆ ವಿಶೇಷವಾಗಿ ಅವ್ರು ಹೇಳ್ತಾಯಿದ್ದರು, ಯುವಕರು ಒಳಪಂಗಡಗಳನ್ನು ಬಿಡಬೇಕು, ಬೇರೆ ಬೇರೆ ಪಂಗಡಗಳಲ್ಲಿ ಮದುವೆ ಆಗಬೇಕು, ಸಮಾಜ ಗಟ್ಟಿ ಆಗಬೇಕಾದ್ರೆ ಇದು ಮಾಡಿದರೆ ಮಾತ್ರ ಸಾಧ್ಯ, ಇಲ್ಲ ಅಂದರೆ ಛಿದ್ರ ಛಿದ್ರ ಆಗುತ್ತದೆ ಸಮಾಜ ಅಂತಕ್ಕಂಥ ಮಾತನ್ನು ಒತ್ತಿ ಒತ್ತಿ ಎಲ್ಲ ಸಮಾರಂಭಗಳಲ್ಲಿ ಹೇಳ್ತಾಯಿದ್ದರು. ಸಿದ್ಧಗಂಗಾ ಮಠದಲ್ಲಿ ನಾನಿದ್ದಂಥ ಕಾಲದಲ್ಲಿ ಏಯ್ಟ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಇದ್ದು, ಇವತ್ತು ಹತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಆವತ್ತು ಐವತ್ತೊಂಬತ್ತು ಜಾತಿಗಳಿದ್ದರು ಸಿದ್ಧಗಂಗಾ ಮಠದಲ್ಲಿ. ಐವತ್ತೊಂಬತ್ತು ಜಾತಿಗಳಲ್ಲಿ ವೀರಶೈವರು ಕೇವಲ ಹತ್ತು ಪರ್ಸೆಂಟು, ಉಳಿದವರೆಲ್ಲ ಹೊರಗಡೆಯವರೇ, ಇತರರೇ. ಅಲ್ಲಿ ಸಾಮೂಹಿಕ ಅಲ್ಲಿ ದಾಸೋಹ ನಡೀತಾ ಇತ್ತು. ಅದು ನಮಗೆ ಅದನ್ನು ನೋಡಿದ್ರೆ ಆಶ್ಚರ್ಯ ಆಗ್ತಾಯಿತ್ತು. ಮಠಕ್ಕೆ ಅಂತ ಆ ಮೂಲ ಉತ್ಪತ್ತಿ ಇರಲಿಲ್ಲ, ಎಲ್ಲಿಂದ ತರ್ತಾರೆ ಗುರುಗಳು, ಯಾಕೆ ತರ್ತಾರೆ, ಏನು ಎತ್ತ ಅಂತಕ್ಕಂಥ ಆಶ್ಚರ್ಯ ನಮ್ಮಲ್ಲಿ ಯಾವಾಗಲೂ ಮೂಡಿರ್ತಿತ್ತು.
ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.